ರಾಜ್ಯಪಾಲ Thawar Chand Gehlot Siddaramaiah ವಿರುದ್ಧ ದ್ವೇಷ ರಾಜಕಾರಣ ಮಾಡ್ತಿದಾರ? ರಾಜ್ಯಪಾಲರನ್ನ ಬಳಸಿಕೊಂಡು ನರೇಂದ್ರ ಮೋದಿ ಹಿಂಬಾಗಿಲ ಮೂಲಕ ಸರ್ಕಾರವನ್ನು ಅಸ್ಥಿರಗೊಳಿಸೋಕೆ ಹೊರಟಿದಾರ ಅನ್ನೋ ಪ್ರಶ್ನೆಯನ್ನ ಕಾಂಗ್ರೆಸ್ ಎತ್ತುತ್ತಿದೆ. ಆದರೆ 12 ವರ್ಷಗಳ ಹಿಂದೆ ತಿರುಗಿ ನೋಡಿದಾಗ, 12-13 ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಅವತ್ತು ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಯಡಿಯೂರಪ್ಪ ವಿರುದ್ಧ ತನಿಖೆಗೆ ಅವಕಾಶ ಕೊಡಬೇಕು ಅಂತ ಕೇಳಿ, ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕು ಅಂತ ಕೇಳಿ ಸಿರಾಜಿನ್ ಬಾಷಾ ಅನ್ನೋ ವ್ಯಕ್ತಿ ಕೇಳ್ಕೊತಾರೆ. ಅವತ್ತು ಕಾಂಗ್ರೆಸ್ ಸರ್ಕಾರದಿಂದ ನೇಮಕಗೊಂಡಂತಹ ಕಾಂಗ್ರೆಸ್ ಮೂಲದ ಹನ್ಸರಾಜ್ ಭಾರದ್ವಾಜ್ ಅನುಮತಿಯನ್ನ ಕೊಡ್ತಾರೆ. ಅವತ್ತು ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಮೇಲೆ ಅವರು ಜೈಲಿಗೆ ಹೋಗುವಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಅಂಡ್ ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ಬಿಜೆಪಿಯಿಂದ ನೇಮಕಗೊಂಡಂಥ ಮಾಜಿ ಬಿಜೆಪಿ ನಾಯಕ Thawar Chand Gehlot ಕರ್ನಾಟಕದ ರಾಜ್ಯಪಾಲರು. ಆದರೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಕಾಂಗ್ರೆಸ್ ಸರ್ಕಾರದವರು. siddaramaiah ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಡಿ ಅಂತ ಕೇಳ್ತಿರೋದು TJ Abraham. ಸುದೀರ್ಘವಾಗಿ ಮಾಹಿತಿಯನ್ನು ಕೊಟ್ಟು ರಾಜ್ಯಪಾಲರಿಗೆ ಈಗ ರಾಜ್ಯಪಾಲರು ನೋಟಿಸನ್ನು ಕೊಟ್ಟಿದ್ದಾರೆ, ವಿವರಣೆ ಕೇಳಿ. ಆದರೆ ಅವತ್ತು ಯಡಿಯೂರಪ್ಪ ಅವ್ರನ್ನ ವಿವರಣೆ ಕೂಡ ಕೇಳಿರಲಿಲ್ಲ, ನೇರವಾಗಿ ಅನುಮತಿಯನ್ನು ಕೊಟ್ಟಿದ್ರು. siddaramaiah ನವರ ಸುತ್ತಮುತ್ತ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಯಾಕಂದ್ರೆ ಈ ಹಿಂದಿನ 12-13 ವರ್ಷದ ಹಿಂದೆ ಏನಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ, ಕಾಂಗ್ರೆಸ್ ಮೂಲದ ರಾಜ್ಯಪಾಲರು ಬಿಜೆಪಿಯ ನೇತೃತ್ವದ ಸರ್ಕಾರದ ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧ ಯಾವ ರೀತಿ ಆಕ್ಷನ್ ತಗೊಂಡ್ರು, ಏನಾಯಿತು? ಇವತ್ತು ಉಲ್ಟಾ ಅಷ್ಟೇ, ಉಲ್ಟಾ ಪಲ್ಟಾ, ಮುಂದೇನಾಗಬಹುದು ಅಂತ ಊಹಿಸಿದ್ದಾರೆ. ಜೊತೆಗೆ ಈ ಬೆಳವಣಿಗೆ ಈ ಹಂತಕ್ಕೆ ಬರಲು ಒಂದಷ್ಟು ಕಾಣದ ಕೈಗಳು, ತಮ್ಮದೇ ಕೈಗಳು ಕೆಲಸ ಮಾಡಿವೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ siddaramaiah ನವ್ರಿಗಿದೆ. ಹೀಗಾಗಿ ಅಂದು ಯಡಿಯೂರಪ್ಪ, ಇಂದು siddaramaiah ನವರು ಒಂದೇ ತಕ್ಕಡಿಯಲ್ಲಿ ತೂಗುವಂತ ಸನ್ನಿವೇಶ ಬಂದು ನಿಂತಿದೆ. ಯಡಿಯೂರಪ್ಪನವರು ಜೈಲಿಗೆ ಹೋಗು ಕೂಡ ಬಂದರು, siddaramaiah ನವರು ಕೂಡ ಅದೇ ಪ್ರಮಾಣವಾದಂತಹ ಸನ್ನಿವೇಶಕ್ಕೆ, ಆ ಟೈಪೇ ಸನ್ನಿವೇಶಕ್ಕೆ ಸಿಲುಕ್ತಾರ ಅನ್ನೋ ಪ್ರಶ್ನೆಗಳು ಎದುರಾಗಿದೆ. ಸಿಲುಕಬಹುದು ಅನ್ನೋ ವಿಚಾರ ದಟ್ಟವಾಗಿ ಚರ್ಚೆ ಆಗ್ತದೆ. ಸೊ ಹೀಗಾಗಿ ಯಡಿಯೂರಪ್ಪ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತ ರಾಜ್ಯಪಾಲರು ಅವತ್ತು, ಇವತ್ತು siddaramaiah ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬಹುದು ಅಂತ ಹೇಳಲಾಗ್ತದೆ. ಸೊ ಈ ಸನ್ನಿವೇಶ ನಿರ್ಮಾಣ ಆದರೆ siddaramaiah ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಏನಾಗುತ್ತೆ? ಸೊ ಅವತ್ತು ಯಡಿಯೂರಪ್ಪ ಕೂಡ ಏನು ಮಾಡಬೇಕು ಅಂತ ಪರ್ಯಾಯ ಮಾರ್ಗೋಪಾಯಗಳನ್ನು ಅವತ್ತು ಅಡ್ವೊಕೇಟ್ ಜನರಲ್ BV ಆಚಾರ್ಯ ಅವರ ನೇತೃತ್ವದ ಒಂದು ಸಮಿತಿಯಲ್ಲಿ ಚರ್ಚೆ ಕೂಡ ಮಾಡಿರ್ತಾರೆ. ಸೊ ಇವತ್ತು ಕೂಡ ಲೀಗಲ್ ಅಂತ ಒಪಿನಿಯನ್ನ siddaramaiah ಅವರು ಪಡಿತಾ ಇದ್ದಾರೆ. ಸೇಮ್ ಸನ್ನಿವೇಶ ನಿರ್ಮಾಣ ಆಗಿದೆ. ರಾಜಕೀಯವಾಗಿ ಬಳಸಿಕೊಳ್ತಿದ್ದಾರೆ ಅಂತ ಇವತ್ತು ಕಾಂಗ್ರೆಸ್ಸಿಗರು ಬಿಜೆಪಿಯನ್ನು ಆರೋಪಿಸಬಹುದು. ಅವತ್ತು ಬಿಜೆಪಿಗರು ಕಾಂಗ್ರೆಸ್ಸಿಗರು ರಾಜಭವನವನ್ನ ರಾಜಕೀಯವಾಗಿ ಬಳಸಿಕೊಳ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಒಟ್ಟಾರೆ ರಾಜಕಾರಣ ಇಲ್ಲದ ವ್ಯವಸ್ಥೆ ಇಲ್ಲ, ಎಲ್ಲದರಲ್ಲೂ ಕೂಡ ರಾಜಕೀಯ ತಂತ್ರ, ಪ್ರತಿತಂತ್ರ, ಕುತಂತ್ರ ಇರುತ್ತೆ ಅನ್ನೋದು ಸತ್ಯ. ಬಟ್ ಇವತ್ತಿನ ಸನ್ನಿವೇಶ ಅಂದು ಯಡಿಯೂರಪ್ಪ, ಇಂದು siddaramaiah ಅನ್ನೋ ಚರ್ಚೆ ಹೆಚ್ಚಾಗಿದೆ. ಹಾಗಾಗಿ ಹಳೆ ಪ್ರಕರಣವನ್ನು ರೀಕಾಲ್ ಮಾಡಿದೆ. ತಾವೇನು ಹೇಳ್ತೀರಿ? ಯಡಿಯೂರಪ್ಪ ಜೈಲಿಗೆ ಹೋಗದಂತೆ siddaramaiah ನವರು ಕೂಡ ಜೈಲಿಗೆ ಹೋಗುವಂಥ ಸನ್ನಿವೇಶ ನಿರ್ಮಾಣ ಆಗುತ್ತಾ?
ನಿಜವಾಗ್ಲೂ ಕೂಡ ಇದ್ರಲ್ಲಿ ರಾಜಕೀಯ ಮಾಡ್ತಿದಾರಾ ರಾಜ್ಯಪಾಲರು? ಅವತ್ತು ಕೂಡ ರಾಜ್ಯಪಾಲರು ರಾಜಕೀಯ ಮಾಡಿದ್ರ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕರ್ನಾಟಕ ಟಿವಿನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.